ಇಲ್ಲ, ವರ್ಣಾಶ್ರಮವಿಲ್ಲ, ಇಲ್ಲಿ ಎಲ್ಲವೂ ಗವಿಮಠಕ್ಕೆ ಆಗಮಿಸ್ತಕ್ಕಂಥ ಪ್ರತಿಯೊಬ್ಬರು ಸಾಕ್ಷಾತ್ ಸಾಕ್ಷಾತ್ ಗವಿಸಿದ್ಧನ ಭಕ್ತರು ಅನ್ನುವಂಥ ಭಾವನೆಯನ್ನ ಗವಿಮಠ ಹೊಂದಿದೆ. ಇದಕ್ಕಿಂತ ಅದ್ಭುತ ಈ ಜಗತ್ತಿನಲ್ಲಿ ಮತ್ತೊಂದು ಇಲ್ಲ ಅಂತ ಅನಿಸ್ತಾ ಇದೆ. ಈಗ ಅನೇಕ ಗಣ್ಯರು ಬರ್ತಾ ಇದ್ದಾರೆ, ಜನಪ್ರತಿನಿಧಿಗಳು ವೇದಿಕೆಯ ಕಡೆಗೆ ಆಗಮಿಸ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಹೀಗೆ ಆ ಜನಪ್ರತಿನಿಧಿಗಳನ್ನು ಎಲ್ಲರನ್ನ ಗವಿಮಠದ ಪರವಾಗಿ ಹೃತ್ಪೂರ್ವಕವಾಗಿ ನಾವು ಸ್ವಾಗತಿಸ್ತಾ ಸ್ವಾಗತಿಸ್ತಾ ಇದ್ದೇವೆ. ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿಯವರು, ಕೊಪ್ಪಳದ ಶಾಸಕರಾದಂಥ ರಾಘವೇಂದ್ರ ಹಿಟ್ನಾಳ್ರವರು, ಮಾಜಿ ಸಂಸದರಾದಂಥ ಸಂಗಣ್ಣ ಕರಡಿಯವರು, ಈ ಕೊಪ್ಪಳದ ಲೋಕಸಭಾ ಕ್ಷೇತ್ರದ ಸಂಸದರಾದಂಥ ರಾಜಶೇಖರ್ ಹಿಟ್ನಾಳ್ರವರು, ಅನೇಕ ಜನಪ್ರತಿನಿಧಿಗಳು ಇವತ್ತಿಲ್ಲಿ ಭಾಗವಹಿಸ್ತಕ್ಕಂಥದ್ದನ್ನ ಗವಿಸಿದ್ದೇಶ್ವರ ಮಹಾರಥೋತ್ಸವದಲ್ಲಿ ಸಾಕ್ಷಿಯಾಗಿ ತಮ್ಮ ಭಕ್ತಿಯನ್ನ ಅರ್ಪಿಸಲಿಕ್ಕೆ ಬರ್ತಕ್ಕಂಥದ್ದನ್ನ ಆ ದೃಶ್ಯಗಳನ್ನು ನೋಡಬಹುದು. ಇಲ್ಲಿ ನಮಗೆ ಒಂದೇ ಕಾಣ್ತಕ್ಕಂಥದ್ದು ಗವಿಸಿದ್ಧನ ಅಂಗಳದಲ್ಲಿ ಒಂದೇ ಒಂದು ಮಂತ್ರ, ಆ ಮಂತ್ರ ಗವಿಸಿದ್ಧ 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 ಅನ್ನುವಂಥ ಮಂತ್ರ ಒಂದೇ ಪ್ರತಿಯೊಬ್ಬರ ಕಿವಿಗಳಲ್ಲಿ ಕೇಳಿಸ್ತಾ ಇರ್ತಕ್ಕಂಥದ್ದು. ಹಾಗೆ ಇಲ್ಲಿ ಈ ಮಾ ದಾಸೋಹದಿಂದ ಹಿಡಿದುಕೊಂಡು ಕೊಪ್ಪಳದ ಬಸವೇಶ್ವರ ವೃತ್ತದಿಂದ, ಹಾಗೆ ಗಡಿಯಾರ ಕಂಬದಿಂದ ಎಲ್ಲ ಕಡೆಯಿಂದ ಜನ ಸಾಗರೋಪಾದಿಯಲ್ಲಿ ಬರ್ತಾ ಇರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ನಾವು ಅಂದುಕೊಂಡಂತೆ ಸರಿಯಾಗಿ ಐದು ಮೂವತ್ತು ಗಂಟೆಗೆ ಮಹಾರಥೋತ್ಸವ ಜರುಗಲಿಕ್ಕೆ ಎಲ್ಲ ಸಿದ್ಧತೆಗಳು ನಡೆದುಕೊಂಡಿವೆ. ಕಳೆದೆರಡು ತಿಂಗಳುಗಳಿಂದ ಜಿಲ್ಲಾಡಳಿತವೂ ಸಹಿತ ಕೊಪ್ಪಳದ ಗವಿಸಿದ್ದೇಶ್ವರ ಯಾತ್ರೋತ್ಸವವನ್ನ, ಜಾತ್ರಾ ಮಹೋತ್ಸವವನ್ನ ಯಶಸ್ವಿಗೊಳಿಸಲಿಕ್ಕೆ ತನ್ನ ಎಲ್ಲ ಸಿಬ್ಬಂದಿಗಳನ್ನು ಕಟ್ಟಿಕೊಂಡು ಅದು ಕ್ರಿಯಾಶೀಲವಾಗಿರುವಂತದ್ದು ಜಿಲ್ಲೆಯ ಜನತೆಯ ಮನಸ್ಸನ್ನು ಸೆಳೆದಿರ್ತಕ್ಕಂಥದ್ದನ್ನು ನಾವು ನೋಡಬಹುದು. ಹಾಗೆಯೇ ಕೊಪ್ಪಳದ ಪೊಲೀಸ್ ಇಲಾಖೆ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ರಾಮ್ ಎಲ್ ಅರಸಿದ್ದಿ ಅವರ ನೇತೃತ್ವದಲ್ಲಿ ಗವಿಸಿದ್ದನ ಯಾತ್ರೋತ್ಸವಕ್ಕೆ ಬರ್ತಕ್ಕಂಥ ಲಕ್ಷ ಲಕ್ಷ ಜನರನ್ನ ರಕ್ಷಿಸುವಂತ, ಅವರಿಗೆ ಯಾವುದೇ ರೀತಿಯಾಗಿ ತೊಂದರೆ ಆಗದಂತೆ ಮಹಾರಥೋತ್ಸವ ಅತ್ಯಂತ ಶಿಸ್ತುಬದ್ಧವಾಗಿ ನಡೆದುಕೊಳ್ಳಿಕ್ಕೆ ತಮ್ಮ ಎಲ್ಲ ಸಿಬ್ಬಂದಿಗಳನ್ನ ಸುಮಾರು ಹದಿನೈದು ಸಾವಿರ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಮಹಾರಥೋತ್ಸವದ ಯಶಸ್ಸಿಗಾಗಿ ದುಡಿತಾ ಇರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಶಿವಮೊಗ್ಗದಿಂದ, ವಿಜಯನಗರದಿಂದ, ಬಳ್ಳಾರಿಯಿಂದ, ಪಕ್ಕದ ಗದಗಿನಿಂದ ಅನೇಕ ಪೊಲೀಸ್ ಬಂದೋಬಸ್ತಿಗಾಗಿ ಕರೆಸಿಕೊಂಡು ಕ್ರಿಯಾಶೀಲವಾಗಿರುವಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಇವತ್ತು ಗವಿಸಿದ್ದೇಶ್ವರ ಜಾತ್ರೆ ಕೇವಲ ಕೊಪ್ಪಳದ ಜಾತ್ರೆಯಾಗಿ ಉಳಿದಿಲ್ಲ, ಇದೊಂದು ಈ ನಾಡಿನ ಹಬ್ಬವಾಗಿ, ಕರ್ನಾಟಕದ ನಾಡಹಬ್ಬದ ರೀತಿಯಲ್ಲಿಯೇ ಅತ್ಯಂತ ಸಂಭ್ರಮ ಸಡಗರಗಳಿಂದ ನಡೀತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ಮಂಜುನಾಥ್ ಉಲ್ಲತ್ತಿಯವರು ತಿಳಿಸಿದಂತೆ ಗವಿಮಠದ ಸಾಮಾಜಿಕ ಜಾಲತಾಣದಲ್ಲಿ ಗವಿಮಠದ ಧಾರ್ಮಿಕ ಜಾತ್ರಾ ಮಹೋತ್ಸವದ ವಿಧಿವಿಧಾನಗಳನ್ನು ವೀಕ್ಷಿಸಿದವರಂತ ಸಂಖ್ಯೆ ಲಕ್ಷ ಲಕ್ಷ ಮೀರ್ತಾ ಇದೆ. ಸುಮಾರು ಐವತ್ತು ಲಕ್ಷಕ್ಕೂ ಮಿಗಿಲು ಅನ್ನುವಂತಹ ಒಂದು ಅಂಕ ಸಂಖ್ಯೆಯನ್ನ ನೀಡುವಂಥದ್ದನ್ನ ನಾವು ಕಾಣಬಹುದು. ಹೀಗೆ ಎಲ್ಲ ಕೊಪ್ಪಳ ಇವತ್ತು ಗವಿಮಠದಿಂದ ಅಂತಾರಾಷ್ಟ್ರೀಯ ಮಟ್ಟದವರೆಗೆ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು. ಇದೆಲ್ಲಕ್ಕೂ ಮೂಲ ಕಾರಣ ಶಕ್ತಿಯನ್ನ ತುಂಬಿದವರು ಗವಿಸಿದ್ಧನ ಭಕ್ತರು ಅನ್ನುವಂಥದ್ದನ್ನ ನಾವು ನೋಡ್ಬೋದು ಅನ್ನುವಂಥ ಮಾತನ್ನ ಹೇಳ್ತಾ ಇದೀಗ ವೀರೇಶ್ ಮುಂದುವರಿಸ್ತಾ ಇದ್ದಾರೆ ಜಾತ್ರೆಯ ನೇರ ಕ್ಷಣಗಳನ್ನ.
ಶ್ರೀ ಗವಿಸಿ
ವೇದಿಕೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳಿಗೆ, ಗಣ್ಯರಿಗೆ, ಆಮೇಲೆ ಅಧಿಕಾರಿಗಳಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನ ಶ್ರೀ ಗವಿಮಠದಿಂದ ಕೋರಲಾಗ್ತಾ ಇದೆ. ಇನ್ನು ಅನೇಕ ಜನಪ್ರತಿನಿಧಿಗಳು ಆಗಮಿಸ್ತಕ್ಕಂಥ ಸಂದರ್ಭವನ್ನ ನಾವು ಕಾಣ್ತಾ ಇದ್ದೇವೆ. ಅನೇಕ ಜನಪ್ರತಿನಿಧಿಗಳು ಆಗಮಿಸ್ತಾ ಇದ್ದಾರೆ. ಎಲ್ಲ ಜನಪ್ರತಿನಿಧಿಗಳು ಸ್ವಯಂ ಸ್ಫೂರ್ತಿಯಿಂದ ಗವಿಸಿದ್ದೇಶ್ವರನ ಆಶೀರ್ವಾದವನ್ನ ಪಡೆದುಕೊಳ್ಳಬೇಕು ಅಂತೇಳಿ ಈ ಒಂದು ಕಾರ್ಯಕ್ಕೆ ಸಾಕ್ಷಿಯಾಗಲಿಕ್ಕೆ ಆಗಮಿಸ್ತಾ ಇರ್ತಕ್ಕಂಥ ದೃಶ್ಯಗಳನ್ನ ಈ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೇವೆ. ಇನ್ನೇನು ಇನ್ನು ಕೆಲವೇ ನಿಮಿಷಗಳಲ್ಲಿ ಈ ಕಾರ್ಯಕ್ರಮ ಮಹಾರಥೋತ್ಸವ ಸಾಂಗವಾಗಿ ಜರುಗ್ತಾ ಇದೆ. ನಮ್ಮ ಎಲ್ಲ ಗವಿಮಠದ ಎನ್ ಸಿ ಸಿ ವಿದ್ಯಾರ್ಥಿಗಳು ಎಲ್ಲರೂ ಮತ್ತೆ ಪರಮ ಪೂಜ್ಯರನ್ನ ಕರೆದುಕೊಂಡು ಬರಲಿಕ್ಕೆ, ಮಂಗಲ ಮೂರ್ತಿಯನ್ನ ಆ ಆಗಮಿಸಲಿಕ್ಕೆ ಎಲ್ಲರನ್ನ ಇಲ್ಲಿ ಸಜ್ಜುಗೊಳಿಸ್ತಕ್ಕಂಥ ಪ್ರಕ್ರಿಯೆಗಳನ್ನ ಈ ಅಂಗಳದ ಮೂಲಕ ನಾವು ನೋಡ್ತಾ ಇದ್ದೇವೆ.
ಶ್ರೀ ಗವಿಸಿದ್ದೇಶ್ವರರ ಜಾತ್ರಾ ಮಹೋತ್ಸವದ ನೆರವೇರಿಸುತ್ತಿರುವಂತಹ ಭಕ್ತರ ಭಕ್ತಿ, ಸಹಕಾರ ಹಾಗೂ ಸಹಯೋಗದಿಂದ ಶ್ರೀಮಠದ ಹಿಂದಿನ ಎಲ್ಲ ಪೂಜ್ಯರ ತಪಶಕ್ತಿ ಹಾಗೂ ಭಕ್ತರ ಶಕ್ತಿ ಈ ಮಠದ ಎರಡು ಆಧಾರ ಸ್ತಂಭಗಳಾಗಿವೆ. ಜಾತ್ರೆಗಾಗಿ ಇಷ್ಟೊಂದು ಜನ ಭಕ್ತಿ ಹಾಗೂ ದಾನ ಹೊತ್ತು ತಂದಿರುತ್ತಾರೆ. ಇದೊಂದು ನಿಷ್ಕಾಮಕ ಭಕ್ತಿ, ವರ್ಣಿಸಲಾಗಲಾರದಂತಹ ಭಕ್ತಿ ಅಂತ ನಾವು ತಿಳಿದುಕೊಳ್ಳಬಹುದಾಗಿದೆ.
ನಮ್ಮ ಗವಿಸಿದ್ದೇಶ್ವರ ಶ್ರೀಗಳ ವಾಣಿಯಂತೆ ಕೆರೆ ನೀರನ್ನ ಕೆರೆಗೆ ಚೆಲ್ಲಿ ಎನ್ನುವ ಹಾಗೆ ಎಲ್ಲ ಭಕ್ತರಿಂದ ಬಂದಿರುವಂತಹ ಎಲ್ಲ ಒಂದು ಸೇವೆಯನ್ನ ಇಲ್ಲಿ ನಾವೆಲ್ಲ ಕಂಡುಕೊಳ್ಳಬಹುದಾಗಿದೆ. ಇಲ್ಲಿ ಕೆಲವರ ಒಂದು ಭಕ್ತಿಯ ಒಂದು ಹೇಳ್ತಾ ಇದ್ದಾರೆ, ಈ ಮಠದಲ್ಲಿ ಯಾರೂ ಯಾರಿಗೂ ಇಲ್ಲಿ ಹೇಳುವಂತ ಅಧಿಕಾರವಿಲ್ಲ, ಎಲ್ಲ ಭಕ್ತರ ಇಲ್ಲಿ ಗವಿಸಿದ್ದೇಶ್ವರನ ಭಕ್ತರಿದ್ದಾರೆ. ತಮ್ಮ ಸೇವೆ ಭಕ್ತಿ ಎಲ್ಲ ಗವಿಸಿದ್ದೇಶ್ವರನಿಗೆ ಅರ್ಪಿಸುವಂತಹದೇ ಅವರ ಸ್ವಯಂ ಪ್ರೇರಿತವಾದಂತಹ ಸರ್ವ ಧರ್ಮಗಳ ಜಾತ್ರೆ ಎಂದರೆ ಅದು ಗವಿಸಿದ್ದೇಶ್ವರನ ಜಾತ್ರೆ ಅಂತ ನಾವು ಹೇಳಬಹುದು. ಕಾರ್ಯ ಮಾಡುವ ಕೈಗಳು ಸ್ವಚ್ಛವಾಗಿದ್ದರೆ ನೀಡುವ ಕೈಗಳಿಗೆ ಕೊರತೆ ಇಲ್ಲ ಎನ್ನುವಂತೆ ನಮ್ಮ ಗವಿಸಿದ್ದೇಶ್ವರನ ಜಾತ್ರೆಯಲ್ಲಿ ಈ ಒಂದು ಕಾರ್ಯ ನಡೆಯುತ್ತಿದೆ. ಎಲ್ಲ ಒಂದು ವಾಣಿಯಂತೆ ಕಣ್ಣಿದ್ದರೆ ಕಣಿಗೇರಿಯನ್ನ ನೋಡಿ, ಕಾಲಿದ್ದರೆ ಹಂಪೆಯನ್ನ ನೋಡಿ, ಆದರೆ ಇಲ್ಲಿ ಪುಣ್ಯವಿದ್ದರೆ ಈ ಕೊಪ್ಪಳ ಗವಿಸಿದ್ದೇಶ್ವರನ ಜಾತ್ರೆಯನ್ನ ನೋಡಿ ಎನ್ನುವಂತಹ ಒಂದು ವಾಣಿಯನ್ನ ಇಲ್ಲಿ ನಡೆಯು ನೆನೆಸುತ್ತಾ ಈ ಜಾತ್ರೆಯಲ್ಲಿ ಕಣ್ಣು ಇರಬೇಕು, ನಡೆದಾಡಲು ನಡೆದಾಡಲು ಕಾಲು ಇರಬೇಕು. ಹಾಗಾಗಿ ಕಣ್ಣು ಹಾಯಿಸಿದಷ್ಟು ಜನ ಇಲ್ಲಿ ನಡೆದಾಡಿದಷ್ಟು ಮುಗಿಯಲಾರದ ಯಾತ್ರೆ ಇದು ನಮ್ಮೂರ ಜಾತ್ರೆ, ಗವಿಸಿದ್ದೇಶ್ವರನ ಒಂದು ಜಾತ್ರೆಯಾಗಿದೆ. ಇನ್ನೇನು ಕೆಲವೇ ಕೆಲವು ನಿಮಿಷಗಳಲ್ಲಿ ರಥೋತ್ಸವಕ್ಕೆ ಚಾಲನೆ ದೊರೆಯಲಿದೆ. ಈಗಾಗಲೇ ಲಕ್ಷ ಲಕ್ಷ ಜನ ಇಲ್ಲಿ ಈ ರಥೋತ್ಸವದ ಮೈದಾನದಲ್ಲಿ ನೆರೆದಿರುವುದನ್ನು ನಾವೆಲ್ಲ ಕಾಣ್ತಾ ಇದ್ದೀವಿ. ಪ್ರತಿಯೊಬ್ಬರೂ ಸಹಿತ ಇಲ್ಲಿ ಗವಿಸಿದ್ದೇಶ್ವರನ ನಾಮವಂತೆ ಗವಿಸಿದ್ದೇಶ್ವರನ ಜ್ಞಾನದಲ್ಲಿ ಗವಿಸಿದ್ದೇಶ್ವರನಿಗೆ ಹರಕೆಯನ್ನ ಮುಟ್ಟಿಸಬೇಕು ಅನ್ನುವಂತಹ ಒಂದು ಕಾರಣದಿಂದ ಎಲ್ಲಾ ಭಕ್ತಾದಿಗಳು ಕ್ಷಣಗಣನೆಗಾಗಿ ಇಲ್ಲಿ ರಥೋತ್ಸವದ ಚಾಲನೆಗಾಗಿ ತಮ್ಮ ಹರಕೆಯನ್ನ ಮುಟ್ಟಿಸಬೇಕು ಅನ್ನುವಂತಹ ಕಾತುರದಿಂದ ಕಾಯುತ್ತಿರುವುದನ್ನು ನಾವೆಲ್ಲ ಇಲ್ಲಿ ಮಾಡ್ತಾ ಇದ್ದೀವಿ. ಲಕ್ಷ ಲಕ್ಷ ಜನ ಇಲ್ಲಿ ಸೇರಿ ನಿಂತಿರುವುದನ್ನು ನಾವು ಕಣ್ತುಂಬಿಕೊಳ್ಳಬಹುದಾಗಿದೆ. ಭಕ್ತಿಯಿಂದ ಎಲ್ಲರೂ ಜಯಘೋಷವನ್ನ ಹೇಳ್ತಾ ಇದ್ದಾರೆ, ಗವಿಸಿದ್ಧ ಗವಿಸಿದ್ಧ ಎಂದು. ಇನ್ನು ಮುಂದೆ ಗವಿಸಿದ್ದಪ್ಪ ಕೊಪ್ಪಳ ಸರ್ ಅವರು ಈ ಒಂದು ವೀಕ್ಷಣೆಯನ್ನ ಮುಂದುವರಿಸಲಿದ್ದಾರೆ.
ಇವತ್ತಿನ ಜಾತ್ರಾ ಮಹೋತ್ಸವ ಎರಡು ನೂರ ಹತ್ತನೇ ಜಾತ್ರಾ ಮಹೋತ್ಸವ. ಕಪ್ರುಗಂತಿಗೆಯಲ್ಲಿರ್ತಕ್ಕಂಥ ಗವಿಸಿದ್ದೇಶ್ವರ ಹದಿನೆಂಟು ನೂರ ಹದಿನಾರರಲ್ಲಿ ತನ್ನ ಗುರುವಿನ ಅಗಲಿಕೆಯನ್ನು ಸಹಿಸದೆ ತಾನೇ ಸ್ವತಃ ಗುರುವಿಗಾಗಿ ನಿರ್ಮಾಣವಾಗಿರ್ತಕ್ಕಂಥ ಗವಿಸಿದ್ದೇಶ್ವರನ ಕರ್ತೃಗದ್ದಿಗೆಯಲ್ಲಿ ಕುಳಿತುಕೊಂಡು ಜೀವಂತ ಸಮಾಧಿ ಆಗಿರ್ತ ಆಗಿ ಇವತ್ತು ಎರಡು ನೂರ ಹತ್ತನೇ ವರ್ಷ. ಈ ಎರಡು ನೂರ ಹತ್ತು ವರ್ಷಗಳಿಂದ ಗವಿಸಿದ್ದೇಶ್ವರನ ಜಾತ್ರಾ ಮಹೋತ್ಸವ ನಡೆದುಕೊಂಡು ಬಂದಿರತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಇನ್ನ ಸರ್ವಾಲಂಕೃತವಾಗಿ ಸಿಂಗಾರಗೊಂಡು ಅತ್ಯಂತ ಸಂಭ್ರಮದಿಂದ ಗವಿಸಿದ್ದನ ಭಕ್ತರ ಸಂಕಲ್ಪಗಳಿಗೆ ಈಡೇರಿಕೆಗೆ ಸಾಕ್ಷಿಯಾಗಲಿಕ್ಕೆ ಸಜ್ಜಾಗಿರುವಂತಹ ಮಹಾರಥೋತ್ಸವ ಇದು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ತಯಾರುಗೊಂಡಿರ್ತಕ್ಕಂಥದ್ದು. ಅದಕ್ಕಿಂತ ಪೂರ್ವದಲ್ಲಿ ಹಳೆಯ ಮಹಾರಥೋತ್ಸವ ಇತ್ತು. ಅದು ಸ್ವಲ್ಪ ಬಹಳಷ್ಟು ದಿನಗಳಾದ್ದರಿಂದ ಹೊಸ ರಥವನ್ನ ನಮ್ಮ ವಿ ಜಿ ಕೊತ್ವಾಳ್ ವಕೀಲರವರ ನೇತೃತ್ವದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಮಾಡಲಾಯಿತು. ಈಗಿನ ಮಹಾರಥೋತ್ಸವವನ್ನು ನೋಡ್ತಾ ಇದ್ದೀರಲ್ಲ, ಇದರ ಎತ್ತರ ಐವತ್ತೊಂದು ಫೀಟು ಎತ್ತರವಾಗಿರ್ತಕ್ಕಂಥ. ಈ ನಿರ್ಮಾಣಕ್ಕೆ, ಈ ತೇರಿನ ರಥೋತ್ಸವದ ನಿರ್ಮಾಣಕ್ಕೆ ತೆಗೆದುಕೊಂಡಿರ್ತಕ್ಕಂಥ ಅವಧಿ ಒಂದೂವರೆ ವರ್ಷಗಳು. ಹೆಚ್ಚು ಕಡಿಮೆ ಈ ತೇರು ನಿರ್ಮಾಣವಾಗಿರ್ತಕ್ಕಂಥ ಸಂಪೂರ್ಣವಾಗಿ ಸಾಗುವಾನಿ ಕಟ್ಟಿಗೆಯಿಂದ ಎಂಟು ನೂರು ಘನ ಫೂಟ್ ಕಟ್ಟಿಗೆಯಿಂದ ಈ ಮಹಾರಥೋತ್ಸವ ನಿರ್ಮಾಣವಾಗಿದೆ. ಹಾಗೆಯೇ ಒಂದೊಂದು ಕಲ್ಲಿನ ಗಾಲಿಗಳಿದಾವಲ್ಲ, ಆ ಗಾಲಿಗಳ ತೂಕವೇ ಎರಡೂವರೆ ಎರಡು ಟನ್, ಅದನ್ನು ಎರಡು ಸಾವಿರ ಕಿಲೋ ಒಂದೊಂದು ಗಾಲಿ ಗಾಲಿಗಳು ತೂಗ್ತಾ ಇದೆ. ಹಾಗೆ ಅವತ್ತು ಹತ್ತೊಂಬತ್ ನೂರ ಮೂವತ್ತ್ ಮೂರು ವರ್ಷಗಳ ಹಿಂದೆ ಈ ಮಾರಥೋತ್ಸವವನ್ನು ತಯಾರು ಮಾಡಲಿಕ್ಕೆ ತೆಗೆದಿದ್ದ ವೆಚ್ಚ ಹತ್ತು ಲಕ್ಷ ರೂಪಾಯಿಗಳು. ಇವತ್ತು ತಯಾರು ಮಾಡಲಿಕ್ಕೆ ಹೋದ್ರೆ ಎಷ್ಟು ಅನ್ನೋದನ್ನ ನೀವೇ ಊಹಿಸಿಕೊಳ್ಳಬಹುದು. ಹಾಗೆ ಒಟ್ಟು ಕಳಸವನ್ನ ಸೇರಿ ಐವತ್ತೊಂದು ಫೂಟ್ ಎತ್ತರ ಇರ್ತಕ್ಕಂಥ ಈ ಮಾರಥೋತ್ಸವ ಗವಿಸಿದ್ದೇಶ್ವರನಿಗೆ ಸೇವೆಯನ್ನು ಸಲ್ಲಿಸ್ತಕ್ಕಂಥದ್ದು ಇದು ಮೂವತ್ತ್ ಮೂರನೆಯ ವರ್ಷ. ಈ ಮೂವತ್ತ್ ಮೂರನೇ ವರ್ಷ ಅನೇಕ ಘಟನೆಗಳಿಗೆ ಈ ಮಾರಥೋತ್ಸವ ಸಾಕ್ಷಿಯಾಗಿದೆ. ಅನೇಕ ಬದಲಾವಣೆಗಳಿಗೆ, ಸಕಾರಾತ್ಮಕವಾಗಿರ್ತಕ್ಕಂಥ ಬದಲಾವಣೆಗಳಿಗೆ ಮಾರಥೋತ್ಸವ ಸಾಕ್ಷಿಯಾಗಿದೆ ಅನ್ನುವಂಥದ್ದನ್ನ ಮೂವತ್ತ್ ಮೂರು ವರ್ಷಗಳ ಅವಧಿಯಲ್ಲಿ ಮಾರ್ ಈ ಮಾರಥೋತ್ಸವ ಎಷ್ಟೊಂದು ಕಂಗೊಳಿಸ್ತಾ ಬೆಳೆದಿದೆಯೋ ಅದೇ ಅವಧಿಯಲ್ಲಿ ಗವಿಮಠವು ಸಹಿತ ಮೂವತ್ತ್ ಮೂರು ಮೂರು ದಶಕಗಳ ಅವಧಿಯಲ್ಲಿ ಅದ್ಭುತವಾದಂಥ ಬದಲಾವಣೆಗಳನ್ನ ಕಂಡಿದೆ. ಕೋಟಿ ಕೋಟಿ ಭಕ್ತರನ್ನ ಇವತ್ತು ತನ್ನನ್ನ ತನ್ನೆಡೆಗೆ ಆಕರ್ಷಿಸುವಂತ ಆಧ್ಯಾತ್ಮಿಕ ಶಕ್ತಿಯನ್ನ, ದೈವಿಕ ಶಕ್ತಿಯನ್ನ ಪಡೆದುಕೊಂಡಿರುವಂಥದ್ದನ್ನ ನಾವೆಲ್ಲ ಕಾಣ್ತಾ ಇದ್ದೇವೆ. ಹೀಗೆ ಒಟ್ಟಾರೆ ತೇರಿನ ಒಟ್ಟು ತೂಕ ಮೂವತ್ತು ಟನ್ ತೂಗ್ತಾ ಇರ್ತಕ್ಕಂಥ ತೇರು ಇದು ಅಷ್ಟಾವರಣ ಮಾದರಿಯಲ್ಲಿ ತಯಾರಾಗಿರ್ತಕ್ಕಂಥದ್ದು. ಮೂರು ಹಂತದಲ್ಲಿ ನಿರ್ಮಾಣವಾಗಿರುವಂಥದ್ದನ್ನ ನಾವು ನೋಡ್ತೇವೆ. ಆ ಮೂರು ಹಂತದಲ್ಲಿ ಒಂದೊಂದು ಕಡೆ ಮಹಾಗವಿಸಿದ್ದೇಶ್ವರನ ಕರ್ತೃ ಗವಿಸಿದ್ದೇಶ್ವರನ ವಿವಿಧ ಪವಾಡಗಳನ್ನ ಆ ಮಹಾರಥೋತ್ಸವದಲ್ಲಿ ಕೆತ್ತನೆಗಳನ್ನ ನಾವು ಕಾಣಬಹುದು. ಹಾಗೆ ಈ ಹೊಳೆಯಾಲೂರಿನ ಮಲ್ಲಪ್ಪ ಬಡಿಗೇರ್ ಅನ್ನುವರು ಒಂದೂವರೆ ವರ್ಷದ ಅವಧಿಯಲ್ಲಿ ತೊಂಬತ್ತೆರಡರಲ್ಲಿ ತಯಾರು ಮಾಡಿರ್ತಕ್ಕಂಥದ್ದು. ಈಗ ಈ ಮಹಾರಥೋತ್ಸವ ನಿರ್ಮಾಣವಾಗುವಲ್ಲಿ ಅನೇಕ ಭಕ್ತರ ಸೇವೆಯೂ ಸೇರಿದೆ ಅನ್ನುವಂಥದ್ದನ್ನ ನಾವು ಹೇಳ್ಬೋದು. ಇದರ ಹೀಗೆ ಇಲ್ಲಿ ಗವಿಸಿದ್ದೇಶ್ವರನ ಬಗ್ಗೆ ಒಂದು ಇತಿಹಾಸವನ್ನು ನಾವು ಹೇಳಬೇಕು ಅಂತಂದ್ರೆ, ಈ ಮಹಾರಥೋತ್ಸವ ಕರ್ತೃ ಗವಿಸಿದ್ದೇಶ್ವರ ಇಲ್ಲೇ ಮಂಗಳಾಪುರದವರು. ಬಾಲ್ಯದಿಂದಲೇ ತನ್ನ ಆಧ್ಯಾತ್ಮಿಕ ಶಕ್ತಿಯಿಂದ ಮಳೆಮಲ್ಲೇಶ್ವರದ ಬೆಟ್ಟದಲ್ಲಿ ವಾಸವಾಗಿರ್ತಕ್ಕಂಥ ಗವಿಸಿದ್ದೇಶ್ವರ ಮುಂದೆ ಕೊಪ್ಪಳದ ಮಾಲಿಗೌಡರಾದ ಜಡೇಗೌಡರ ಮನೆಗೆ ಗವಿಸಿದ್ದೇಶ್ವರ ಬರ್ತಾನ. ಆ ಜಡೇಗೌಡರ ಮನೆಯಲ್ಲಿ ಗವಿಸಿದ್ದೇಶ್ವರ ಅನೇಕ ಪವಾಡಗಳನ್ನ ನಿರ್ಮಾಣ ಮಾಡಿದ್ದನ್ನು ನೋಡಿ ಅಂದಿನ ಹತ್ತನೆಯ ಗವಿಮಠದ ಪೀಠಾಧಿಪತಿಗಳು ಆ ಬಾಲಕನಾಗಿರ್ತಕ್ಕಂಥ ಗವಿಸಿದ್ಧನನ್ನ ತಮ್ಮ ಶ್ರೀಮಠಕ್ಕೆ ಕರೆದುಕೊಂಡು ಬಂದು ಮಠದ ಸೇವೆಗೆ ಹಸ್ತಕ ಹಸ್ತರ ಅನ್ನುವಂಥ ಇತಿಹಾಸವನ್ನ ನಾವು ನೋಡ್ತೀವಿ. ಅದರ ಅಂಗವಾಗಿ ಜಾತ್ರೆಯ ಕಾರ್ಯಕ್ರಮಗಳು ಪ್ರಾರಂಭವಾಗ್ತಕ್ಕಂಥದ್ದು ಇಂದಿಗೂ ಸಹ ಆ ಮಠವನ್ನು ಬಿಟ್ಟು ಬರೋ ಕಾಲಕ್ಕೆ, ಜಡೇಗೌಡರ ಮನೆಯನ್ನು ಬಿಟ್ಟು ಬರೋ ಕಾಲಕ್ಕ ಗವಿಸಿದ್ದೇಶ ಆ ಕುಟುಂಬದ ತಾಯಿ ಹೊರಟೆ ಅಲ್ಲ ಗವಿಸಿದ್ದೇಶ ನಮ್ಮ ಮನೆಯನ್ನು ಬಿಟ್ಟು ಅಂತ ಹೇಳಿದಾಗ, ನಾನು ಎಲ್ಲಿ ಹೋಗೋದಲ್ಲ, ನಿಮ್ಮ ಮನೆಯಲ್ಲಿ ಇರ್ತೀನಿ ಅಂತ ಹೇಳಿ ತನ್ನ ಜಡೆಯನ್ನ ಕಿತ್ತು ಕಿತ್ತು ಕೊಟ್ಟು ಬರ್ತಾನೆ. ಅವತ್ತಿನಿಂದ ಇವತ್ತಿನವರೆಗೂ ಆ ಜಡೆಯ ಪೂಜೆ ಆ ಮನೆಯಲ್ಲಿ ನಡೀತಕ್ಕಂಥದ್ದನ್ನ ನಾವು ನೋಡ್ತೀವಿ. ಜಾತ್ರೆಯ ಕಾರ್ಯಕ್ರಮಗಳೆಲ್ಲ ಪ್ರಾರಂಭವಾಗ್ತಕ್ಕಂಥದ್ದು ಆ ಜಡೇಗೌಡರ ಮನೆಯಿಂದ ಪಲ್ಲಕ್ಕಿ ಹೊರಡುವುದರ ಮೂಲಕ ಜಾತ್ರಾ ಕಾರ್ಯಕ್ರಮಗಳು ಮತ್ತೆ ಪ್ರಾರಂಭವಾಗ್ತವು. ಹೀಗೆ ಅನೇಕ ಒಂದು ಪವಾಡಗಳನ್ನ ಗವಿಸಿದ್ದೇಶ್ವರ ಮುಂದೆ ಮಾಡ್ತಾನೆ.
ಗುರುವಿನ ಅಗಲುವಿಕೆಯನ್ನ ಸಹಿಸದೆ ಗವಿಸಿದ್ದೇಶ್ವರ ಜೀವಂತ ಸಮಾಧಿ ಆಗ್ತಾನ ಅನ್ನುವಂಥದ್ದನ್ನ ನಾವೆಲ್ಲ ಈ ಇತಿಹಾಸದಲ್ಲಿ ನೋಡ್ತೀವಿ. ಗವಿಮಠ ಅರವತ್ನಾಲ್ಕು ಶಾಖಾ ಮಠಗಳನ್ನು ಹೊಂದಿರತಕ್ಕಂಥದ್ದು. ಬಳ್ಳಾರಿ ಜಿಲ್ಲೆಯಲ್ಲಿ ಹೀರಡಗಲಿ, ಹೂವಿನಡಗಲಿ, ಸತ್ಯಬೆನ್ನೂರು, ಬೂದನೂರು, ಮಕರಬ್ಬಿ, ಮಾಗಳ, ಹರಪನಹಳ್ಳಿ, ದೇವಗೊಂಡನಹಳ್ಳಿ, ಬಾಚಿಗೊಂಡನಹಳ್ಳಿ, ಕಡ್ಲುಬಾಳು, ಕೊಡಚಿ, ಹೊಸಪೇಟೆ, ಕಮಲಾಪುರ, ಸೊನ್ನ, ಮೋರಿಗೇರಿ, ಇಟಗಿ, ಬಾವಿಹಳ್ಳಿ, ನಗರ್ನೂರು, ಹೀಗೆ ಬಳ್ಳಾರಿ, ಕೊಪ್ಪಳ, ಒಟ್ಟಾರೆ ಅರವತ್ನಾಲ್ಕು ಶಾಖಾ ಮಠಗಳನ್ನು ಹೊಂದಿ ನಾಡಿನ ಭಕ್ತೋದ್ಧಾರದ ಕಾರ್ಯದಲ್ಲಿ ಶ್ರೀಮಠ ತೊಡಗಿಕೊಂಡು ನಾವು ಇಲ್ಲಿ ನೋಡ್ತೇವೆ. ಎರಡು ಸಾವಿರದ ಒಂಬತ್ತರಲ್ಲಿ ಗವಿಸಿದ್ದೇಶ್ವರನ ಜಾತ್ರಾ ಮಹೋತ್ಸವಕ್ಕೆ ಚಾಲನೆಯನ್ನು ನೀಡಿದಂತ ಯೋಗ ಗುರು ಬಾಬಾ ರಾಮದೇವ್ ಅವತ್ತು ಚಾಲನೆಯನ್ನು ನೀಡಿ ಮಹಾರಥೋತ್ಸವದ ದೃಶ್ಯವನ್ನು ಕಣ್ತುಂಬಿಕೊಂಡು ಹೇಳಿದಂತ ಮಾತು ಅಂದ್ರೆ, ನಾನು ಹರಿದ್ವಾರ, ಅಲಹಾಬಾದ್, ನಾಸಿಕ್ದಲ್ಲಿಯ ಕುಂಭಮೇಳ ನೋಡಿದ್ದೇನೆ, ಅಲ್ಲಿ ಕಾರ್ಯಕ್ರಮ ಹಾಗೂ ಯೋಗ ಶಿಬಿರಗಳನ್ನು ಮಾಡಿದ್ದೇನೆ. ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡ ಮೇಲೆ ಕೊಪ್ಪಳದಲ್ಲಿ ಶ್ರದ್ಧೆ ಮತ್ತು ಭಕ್ತಿಗಳ ಮತ್ತೊಂದು ಮಹಾಕುಂಭ ಮೇಳವೇ ನಡೆಯುತ್ತದೆ ಅನ್ನುವಂಥ ಉದ್ಗಾರವನ್ನ ಬಾಬಾ ಬಾಬಾ ರಾಮದೇವರವರು ಮಾಡಿರ್ತಕ್ಕಂಥದ್ದನ್ನು ನೋಡಿದ್ರೆ ಇವತ್ತು ಇಡೀ ದಕ್ಷಿಣ ಭಾರತದಲ್ಲಿ ಗವಿಸಿದ್ದೇಶ್ವರ ಜಾತ್ರೆ ಅಂದ್ರೆ ಅದು ನಾಡಿನ ಹಬ್ಬ ಅನ್ನುವ ರೀತಿಯಲ್ಲಿ ಪರಿವರ್ತನೆಗೊಳ್ತಾ ಇದೆ. ಗವಿಸಿದ್ದೇಶ್ವರನ ಜಾತ್ರೆ ಕೇವಲ ಜಾತ್ರಾ ಒಂದು ಧಾರ್ಮಿಕ ಕ್ರಿಯೆಗೆ ಸಹ ಅದು ಸೀಮಿತವಾಗಿಲ್ಲ. ಅದು ಬದುಕಿನ ಎಲ್ಲ ರಂಗದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರ್ತಕ್ಕಂಥ ಆಧ್ಯಾತ್ಮ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಕ್ಷೇತ್ರ ಇರ್ಬೋದು, ಆಮೇಲೆ ಆರೋಗ್ಯ ಕ್ಷೇತ್ರ ಇರ್ಬೋದು, ಅನೇಕ ಕಾರ್ಯಗಳನ್ನ ಗವಿಸಿದ್ದೇಶ್ವರ ಮಠ ಮಾಡಿಕೊಂಡು ಬಂದಿರತಕ್ಕಂಥದ್ದನ್ನ ನಾವೆಲ್ಲ ನೋಡ್ತಾ ಇದ್ದೇವೆ. ಹೀಗೆ ಇವತ್ತು ಅನೇಕರು ಗವಿಮಠದ ಬಗ್ಗೆ ಊಹಾಪೋಹದ ರೀತಿಯಲ್ಲಿ ಅನೇಕ ಸ್ವಲ್ಪ ಎಕ್ಸಾಗ್ರೇಷನ್ ಆಗಿ ಮಾತಾಡುವಂಥದ್ದನ್ನು ನಾವು ನೋಡ್ತೀವಿ. ಅದಕ್ಕೆ ಅವ್ರು ಆ ರೀತಿ ಮಾತಾಡಿದರೆ ಅನ್ನೋದ್ರಲ್ಲಿ ಯಾವುದೇ ಅತಿಶಯೋಕ್ತಿ ಇಲ್ಲ. ಅದು ತನ್ನಂತೆ ತಾನೇ ನಡೆದುಕೊಂಡು ಬರುವಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಹೀಗೆ ಗವಿಸಿದ್ದೇಶ್ವರನ ಮಹಾರಥೋತ್ಸವ, ಮಹಾದಾಸೋಹ ವರ್ಷದಿಂದ ವರ್ಷಕ್ಕೆ ಅದರ ಖ್ಯಾತಿ ನಾಡಿನೆಲ್ಲೆಡೆ ಹಬ್ತಾ ಇರತಕ್ಕಂಥದ್ದು. ಮಹಾದಾಸೋಹಕ್ಕೆ ಭಕ್ತರು ತಮ್ಮ ಭಕ್ತಿಯ ಸೇವೆಯನ್ನು ಅರ್ಪಿಸಲಿಕ್ಕೆ ಕಳೆದೆರಡು ತಿಂಗಳುಗಳಿಂದ ಪ್ರಾರಂಭ ಮಾಡಿರ್ತಾರೆ.